ಏನ್ರಿ, ಪುನಿ ಫೋನ್ ಮಾಡಿದ್ದೆ, ಏನಾತಂತೆ ಇವತ್ತು ಆಪ್ರೇಷನ್ ಆತ ಇಲ್ವಾ ಕೇಳಿದೆ.
ಆವಾಗಿಂದ ಫೋನ್ ಮಾಡ್ತಿದ್ದೀನಿ ಕಣೆ, ಎತ್ಕೊಂತಿಲ್ಲ. ನನಗೂ ಅದೇ ದಿಗ್ಲಾಗೈತೆ. ಹಲೋ ಬಾವ, ಹೇಗಿದ್ದೀರಾ? ಇವತ್ತು ತುಂಬ ತುಂಬ ಖುಷಿಯಾಗಿ ಸಂತೋಷವಾಗಿದ್ದೀನಿ ಕಾರ್ತಿಕ್. ಇದಕ್ಕೆ ನೀನೇ ಕಾರಣ. ನೀನೇ ಫಸ್ಟು ಸೌಮ್ಯಂಗಿರೋ ಪ್ರಾಬ್ಲಮ್ನ ಕಂಡುಹಿಡ್ದು ನಮ್ಗೆ ಯಾರಿಗೂ ಎರ್ದು ಹೇಳ್ದೆ ಫಾರಿನ್ ಡಾಕ್ಟ್ರಿಗೆ ತೋರಿಸ್ಬೇಕು, ಇಲ್ಲೆಲ್ಲಿ ಆಗಲ್ಲ, ಇಲ್ಲಿ ಯಾರೂ ಉಳಿಯೋದೇ ಇಲ್ಲ ಅಂತ ಹೇಳಿದ್ದಾರೆ ಅಂತ ನೀನೇ ಎಲ್ಲ ಕಷ್ಟಪಟ್ಟು ಏನೆಲ್ಲ ಪ್ರಯತ್ನಪಟ್ಟು ಇಲ್ಲಿ ಹಾಸ್ಪಿಟ್ಲ್ ಐತೆ, ಏನಾದರೂ ಮಾಡಿ ಒಂದು ಹತ್ತು ಪರ್ಸೆಂಟ್ ಆದರೂ ಉಳಿಯೋ ಹೋಪ್ಸ್ ಕೊಡ್ತಾರೆ, ಇಲ್ಲಿ ಹೋಗಿ ಬಾವ ಅಂತ ಎಲ್ಲ ರೆಡಿ ಮಾಡಿ ಕಳಿಸಿದ್ದಕ್ಕೆ ಇವತ್ತು ಸೌಮ್ಯನ ಪ್ರಾಣ ಉಳಿದಿದೆ ಕಣೋ. ಆಪ್ರೇಷನ್ ಸಕ್ಸಸ್ ಆಗಿದೆ ಕಾರ್ತಿಕ್, ನನಗಂತೂ ತುಂಬ ಖುಷಿ ಆಗ್ತಿದೆ. ಅಲ್ಲಿ ನಾನು ಮಾಡಿರೋ ದೊಡ್ಡ ಕಾರ್ಯ ಏನಿದೆ ಬಾವ? ಏನೂ ಇಲ್ಲ. ಒಬ್ಬ ಮಾನವೀಯತೆ ಇರೋ ಮನುಷ್ಯನಾಗಿ ಏನಾದರೂ ಮಾಡಿ ಸೌಮ್ಯನ ಉಳಿಸ್ಬೇಕು ಅಂಥೇಳಿ ಏನೋ ಪ್ರಯತ್ನ ಪಟ್ಟೆ. ಅದಕ್ಕೆ ಹೇಳೋದು, ಜೀವದ ಮೇಲೆ ಆಸೆ ಇದ್ದರೆ ಒಂದು ಎರಡು ಪರ್ಸೆಂಟ್ ಆಗಲಿ ಹತ್ತು ಪರ್ಸೆಂಟ್ ಆಗಲಿ ಹೋಪ್ಸ್ ಇದ್ದರೆ ಇಟ್ಕೊಂಡ್ರೆ ಸಾಕು, ಎಲ್ಲೋ ಒಂದು ಮೂಲೇಲಿ ಅದು ಈಡೇರುತ್ತೆ ಅನ್ನೋದಕ್ಕೆ ಸೌಮ್ಯನೇ ಸಾಕ್ಷಿ. ಅದಕ್ಕೆ ಏನೇ ಆಗಲಿ ಒಂದು ಭರವಸೆ ಇರಬೇಕು ಅಂತ ಅನ್ ಅನ್ನೋದು. ಆ ಭರವಸೆ ಇಟ್ಕೊಂಡು ನೀವು ಇಷ್ಟು ದಿನ ವೆಯ್ಟ್ ಮಾಡಿ ಎರಡು ವರ್ಷದ ಗಟ್ಟಲೆ ಅಲ್ಲಿ ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸಿ ಇವತ್ತು ಹುಷಾರಾಗಿದ್ದಾಳೆ, ಹುಷಾರಾಗ್ತಿದ್ದಾಳೆ, ಇನ್ನೊಂದು ತಿಂಗಳಲ್ಲಿ ಇಂಡಿಯಾಕ್ಕೆ ವಾಪಸ್ ಬರ್ತೀವಿ ಅಂತ ಹೇಳ್ತಿದ್ರಲ್ಲ, ನನಗೆ ತುಂಬ ಖುಷಿಯಾಯಿತು. ಇದಕ್ಕೆಲ್ಲ ಸೌಮ್ಯನ will power, ನೀವು ಅವಳನ್ನ ನೋಡ್ಕೋತಿರೋ ರೀತಿ ಅದೆಲ್ಲನೂ ಕಾರಣ ಆಗುತ್ತೆ. ಆ ದೇವ್ರು ದೊಡ್ಡವನು ಕಾರ್ತಿಕ್, ಹೆಂಗೋ ನಿಮ್ಮಂಥವ್ರು ಎಲ್ಲರ ಸಹಾಯದಿಂದನೇ ಹೆಂಗೋ ಗೊತ್ತಾಗಿದ್ದಕ್ಕೆ ಇವತ್ತು ಇಷ್ಟಾದರೂ ಕಷ್ಟಪಟ್ಟು ಉಳಿಸ್ಕೋತಾ ಇದ್ದೀನಿ. ಸೌಮ್ಯ ಅಕ್ಕ ಜೀವನ ಪೂರ್ತಿ ನಿಮ್ಮ ಜೊತೆ ಇರಬೇಕು ಅಂತ ದೇವರಲ್ಲಿ ಬರೆದಿತ್ತು ಅನಿಸುತ್ತೆ, ಅದಕ್ಕೆ ಹಿಂಗೆಲ್ಲ ಆಗಿದೆ ಬಾವ. ಏನು ತುಂಬ ಖುಷಿ ಅಲ್ವಾ? ಮನೇಲೆಲ್ಲರೂ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ, ಅಯ್ಯೋ ನನ್ನ ಮಗ ಫೋನ್ ಮಾಡಲಿಲ್ಲ, ನನ್ನ ಮಗ ಫೋನ್ ಮಾಡಲಿಲ್ಲ, ಏನಾಯಿತೋ ಏನೋ ಇವತ್ತು ಅಂತ. ಕೊಡ್ತೀನಿ ನೋಡಿ ಮಾತಾಡಿ.
ಕೊಡಪ್ಪ, ನಾನು ಅವಾಗಿಂದ ಕಾತ್ಕೊಂಡಿದ್ದೀನಿ, ಪುನಿ ಫೋನ್ ಎತ್ತುತ್ತಿಲ್ಲ ಅಂತ. ಹೆಂಗೋ ಸದ್ಯ ನಿಂತಾಗಾದ್ರೂ ಮಾತಾಡ್ತಾವನಲ್ಲ, ಕೊಡಪ್ಪ ನಾನೊಂದೆರಡು ಮಾತಾಡ್ತೀನಿ. ನನ್ನ ಸೊಸೆ ಹೆಂಗಿದ್ದಾಳೋ ಏನೋ, ಮಾತಾಡ್ಸೇ ಇಲ್ಲ ನಾನು.
ಅತ್ತೆ, ಇವಾಗೂ ನಿಮ್ಮ ಸೊಸೆ ಹತ್ರ ಏನು ಮಾತಾಡೋಕ್ಕಾಗಲ್ಲ, ನಿಮ್ಮ ಮಗನ ಹತ್ರ ಮಾತಾಡಿ. ನಿಮ್ಮ ಮಗನೂ ತುಂಬ ದಿನ ಆಯ್ತಲ್ವ ನಿಮ್ಮ ಜೊತೆ ಮಾತಾಡಿ ಟೆನ್ಷನ್ನಲ್ಲಿ.
ಹ್ಞೂನಪ್ಪ, ಮಾತಾಡಿ ಎಷ್ಟೊಂದು ದಿನ ಆತು. ಪುನಿ, ಸೌಮ್ಯ ಹೆಂಗೈತಪ್ಪ, ಆಪ್ರೇಷನ್ ಆತ, ಏನು ಹೇಳಿದ್ರು ಡಾಕ್ಟ್ರು?
ಹಾಂ ಅಮ್ಮ, ಹುಷಾರಾಗ್ತಾಳೆ ಅಂತ ಹೇಳಿದ್ದಾರೆ. ನಾಳೆ ಒಳಗೆ ಅವಳಿಗೆ ಪ್ರಜ್ಞೆ ಬರಬೇಕು, ಅದಕ್ಕೆ ಎಲ್ಲ ಇಂಜೆಕ್ಷನ್ ಕೊಟ್ಟಿದ್ದಾರೆ ಅಮ್ಮ. ಇನ್ನೂ ಅವಳಿಗಿನ್ನೂ ಪ್ರಜ್ಞೆ ಬಂದಿಲ್ಲ, I C ಯುನಾಗ ಶಿಫ್ಟ್ ಮಾಡಿದ್ರಮ್ಮ, ಈಗಷ್ಟೇ ನೋಡ್ಕೊಂಡು ಬಂದೆ. ನಾಳೆ ಪ್ರಜ್ಞೆ ಬಂದರೆ ಅವಳ ಸಿಚುಯೇಷನ್ ಏನು ಅಂತ ಎಲ್ಲ ಚೆಕ್ ಮಾಡಿ ಹೇಳ್ತಾರಮ್ಮ, ಇನ್ನೆಷ್ಟು ದಿನ ಇಲ್ಲಿ ಇರಬೇಕಾಗುತ್ತೆ ಏನು ಅಂತ. ಬೇರೆ ಏನು ಪ್ರಾಬ್ಲಮ್ ಇಲ್ಲ, ಪ್ರಜ್ಞೆ ಬರೋವರೆಗೂ ವೆಯ್ಟ್ ಮಾಡಬೇಕು, ಅಬ್ಸರ್ವೇಷನಲ್ಲಿ ಇಡಬೇಕಂತ ಇಟ್ಟಿದ್ದಾರೆ ಅಮ್ಮ. ಹೆಂಗೋ ದೇವ್ರು ದೊಡ್ಡೋನು, ಎಲ್ಲರ ಪೂಜೆನೂ ಫಲಿಸ್ತಮ್ಮ, ಅದಕ್ಕೆ ಇವತ್ತು ಸಕ್ಸಸ್ ಆಗಿದೆ. ಅಂತೂ ಇಂತೂ ಪಟ್ಟಿಡ್ದು ವಿಕ್ರಮಾರ್ಕನ್ ಥರ ಇಬ್ಬರು ಹೆಂಡ್ತಿರ್ನು ಕರ್ಕೊಂಡು ಹೊರ್ಟ್ಬಿಟ್ಟಪ್ಪ. ಹೋಗ್ಬೇಕಾದ್ರೆ ಏನೆಲ್ಲ ತೊಂದರೆ ಅನುಭವಿಸ್ದೆ, ಆದ್ರೂ ಎಲ್ಲ ಮೆಟ್ಟಿ ನಿಂತು ನನಗೆ ಯಾವ ದುಡ್ಡೂ ಮುಖ್ಯ ಅಲ್ಲ, ಸೌಮ್ಯನ ಜೀವ ಮುಖ್ಯ, ಅವಳು ಉಳಿಬೇಕು ಅಂತೇಳಿ ಹೋಗಿ ಇಷ್ಟು ದಿನ ಕಷ್ಟಪಟ್ಟು ಉಳಿಸ್ಕೊಂಡೆ ಕಣೋ. ನಿಜವಾಗೂ ಸಾರ್ಥಕ ಆತು ಕಣ ನೀನು ನೆತ್ತಿದ್ದಕ್ಕೂ. ಅಷ್ಟು ದೂರ ಸೊಸೆನ ಕರ್ಕೊಂಡೋಗಿ ನೋಡ್ಕೊಂಡು ಇವತ್ತು ಅವಳಿಗೆ ಆಪ್ರೇಷನ್ ಮಾಡಿಸಿ ಇವತ್ತು ಒಳ್ಳೆ ರೀತಿಯಾಗಿ ಕರ್ಕೊಂಬತ್ತಿದ್ಯಾ ಇನ್ನೊಂದು ಸ್ವಲ್ಪ ದಿನದಾಗಂದರೆ ತುಂಬ ಖುಷಿ ಆಯಿತು ಕಣೋ ಪುನಿ. ನಾನು ಆವತ್ತು ಯಾಕೆ ಇಷ್ಟು ದೂರ ಇಷ್ಟೊಂದು ಖರ್ಚಿಕ್ಕೊಂಡು ಬೇರೆ ದೇಶಕ್ಕೆ ಹೋಗಿ ಉಳಿಸ್ಕೊಂತೈತಿ ಹುಡ್ಗ ಅಂತ ಅಂದ್ಕೊಂಡಿದ್ದೆ. ಓ ಡಾಕ್ಟ್ರು ಬದುಕೋದೇ ಇಲ್ಲ ಅಂತ ಹೇಳಿದ್ರು. ಈ ಹುಡುಗ ಯಾವ ನಂಬಿಕೆ ಮೇಲೆ ಹೋಗ್ತಾನೆ ಅಂತ ಅನ್ಕೊಂತಿದ್ದೆ. ಊರಗಳು ಜನ ಎಲ್ಲ ಹಂಗೆ ಅಂಬರು. ಆದರೆ ಇವತ್ತು ನಿನ್ನ ನಂಬಿಕೆ ಉಳೀತು ಕಣ ಮಗನೇ, ಭೇಷ್, ನನಗಂತೂ ತುಂಬ ಖುಷಿ ಆಯಿತು.
ಅದು ನಂಬಿಕೆ ಒಂದೇ ಅಲ್ಲ ಅಣ್ಣ, ನಿಂಗೆ ಅತ್ತಿಗೆ ಮೇಲಿರೋ ಪ್ರೀತಿನೂ ಒಂದು ಕಾರಣ ಅಲ್ವಾ ಅಣ್ಣ?
ಯಾವುದೋ ಒಂದಮ್ಮ, ನಿಮ್ಮ ಅತ್ತಿಗೆ ಉಳ್ದಲ್ಲ, ನನಗೆ ಅಷ್ಟೇ ಸಾಕು.
ನೀನು ಹೇಗಿದ್ಯಾ ಅಣ್ಣ? ರೂಪ ಅತ್ತಿಗೆ ಹೇಗಿದ್ದಾರೆ?
ಆ ಪ್ರೀತಿ, ಚೆನ್ನಾಗಿದ್ದೀವಿ. ನೀವೆಲ್ಲರೂ ಹೇಗಿದ್ದೀರಾ? ನಿಮ್ಮ ಹತ್ರ ಕೂಡ ಮಾತಾಡ್ತಿರ್ಲಿಲ್ಲ, ಯಾವಾಗೋ ಒಂದು ಸರಿ ಮಾತಾಡ್ತಿದ್ದೆ. ಪಾಪು ಹೇಗಿದ್ದಾನೆ?
ಹಾಂ ಅಣ್ಣ, ಚೆನ್ನಾಗಿದ್ದಾನೆ. ಇಲ್ಲೆಲ್ಲರಿಗೂ ನಿಮ್ಮದೇ ಚಿಂತೆ, ಎಲ್ಲರಿಗೂ ನೀವು ಹೇಗಿದ್ದೀರಾ ಏನು ಎತ್ತ ಅಂತ ಎಲ್ಲರಿಗೂ ಬರೀ ಅದೇ ಚಿಂತೆ ಅಣ್ಣ. ಏನೋ ಬದುಕಬೇಕಲ್ಲ, ನಿಮ್ಮನ್ಗೂ ನಿಮ್ಮನ್ನ ನೋಡಬೇಕು ಅನ್ನೋ ಒಂದು ಇದಕ್ಕೋಸ್ಕರ ಎಲ್ಲರೂ ಏನೋ ಇಷ್ಟ ಅಷ್ಟ ತಿನ್ಕೊಂಡೆಲ್ಲ ಇದ್ದಾರೆ. ಒಳ್ಳೆ ಸುದ್ದಿ ಕೊಟ್ರಲ್ಲ, ಇನ್ಮೇಲೆಲ್ಲ ಖುಷಿಯಾಗಿರ್ತಾರೆ. ರೂಪ ಇದ್ರೆ ಕೊಡಪ್ಪ, ಮಾತಾಡ್ಸೋಣ.
ಅಮ್ಮ, ಈಗ ರೂಪ ಇಲ್ಲಿಲ್ಲ ಅಮ್ಮ. ಅವಳು ನಾನು ಒಳಗೆ ಹೋಗಿ I C ಯುವಲ್ಲಿರೋ ಸೌಮ್ಯನ ನೋಡ್ಕೊಂಡು ಬಂದಮೇಲೆ ರೂಪನ್ನ ಕಳಿಸಿದ್ದಾರೆ, ಒಳಗೆ ಹೋಗಿದ್ದಾಳೆ. ನಾನು ಬಂದಮೇಲೆ ಫೋನ್ ಮಾಡಿಸ್ತೀನಿ ಬಿಡಮ್ಮ.
ಸರಿಯಪ್ಪ ಆಯಿತು, ನಿಧಾನಕ್ಕೆ ಮಾತಾಡ್ಸು. ಹ್ಞೂ, ಊಟ ಮಾಡಿದ್ರೆ ಹೆಂಗ?
ಇವತ್ತೇ ನೆಮ್ಮದಿಯಾಗಿ ಇಬ್ಬರು ಕೂತ್ಕೊಂಡು ಊಟ ಮಾಡಿದ್ವಿ ನೋಡಮ್ಮ, ಸಂತೋಷಕ್ಕೆ. ಇನ್ಮೇಲೆ ಯಾವತ್ತೂ ನೀವು ಮೂವರು ಸಂತೋಷವಾಗಿರ್ತೀರ, ಯೋಚನೆ ಮಾಡಬೇಡ ಮಗನೇ. ಸರಿ ಆಯಿತು, ಸ್ವಲ್ಪ ಹೊತ್ತು ಇಷ್ಟು ದಿನ ಟೆನ್ಷನ್ ತಗೊಂಡಿದ್ಯಾ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗ, ಆಮೇಲೆ ಮಾಡ್ತೀವಿ. ಸರಿಯಪ್ಪ, ಓಕೆ ಬಾಯ್ ಎಲ್ಲರಿಗೂ. ಬಾಯ್ ಬಾಯ್ ಕಾರ್ತಿಕ್, ಬಾಯ್ ಬಾವಾ. ಇನ್ನೇನು ಅತ್ತೆ ಮಾವ ಎಲ್ಲರಿಗೂ ಖುಷಿ ಆಯ್ತಲ್ಲ, ಇನ್ಮೇಲೆ ಸಂತೋಷವಾಗಿರ್ರಿ. ನಿಮ್ಮ ಇಬ್ಬರು ಸೊಸೆಯರು ಮನೆಗೆ ಬರ್ತಾರೆ, ಅವರಿಬ್ಬರನ್ನು ಮನೆ ತುಂಬಿಸ್ಕೊಳ್ಳೋಕ್ಕೆ ಖುಷಿ ಖುಷಿಯಾಗಿ ಇನ್ಮೇಲೆ ನೀವು ಊಟ ತಿಂದ್ಕೊಂಡು ಇನ್ಮೇಲೆ ಎಲ್ಲ ವ್ಯವಹಾರಗಳು ನೋಡ್ಕೊಂಡಿರಬೇಕು ಖುಷಿ ಖುಷಿಯಾಗಿ ಲವಲವಿಕೆಯಿಂದ. ದಿನ ಕಷ್ಟಗಳೆಲ್ಲ ಇನ್ಮೇಲೆ ಎಲ್ಲ ಪರಿಹರಿದ್ವು ಅಂತ ತಿಳ್ಕೊಳ್ರಿ. ಇನ್ಮೇಲೆ ಏನಾಗಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಮಗ ಸೊಸೆನ ಕಣ್ ತುಂಬಿಸ್ಕೊಂಬಕ್ಕೆ ಇನ್ನೊಂದು ಒಂದು ತಿಂಗಳು ಕಾಯಿರಿ ಸಾಕು.
ಎಲ್ಲ ನಿನ್ನಿಂದನೇ ಸಾಧ್ಯ ಆಗಿದ್ದು ಕಾರ್ತಿಕ್. ನಿನ್ಗೆ ಅದು ಯಾವ ಥರ ನಾನು ನಿನಗೆ ಕೃತಜ್ಞತೆ ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ಒಂದು ವೇಳೆ ನನಗಿಂತೂ ದೊಡ್ಡವನಾಗಿದ್ರೆ ನಿನ್ನ ಕಾಲು ಬೀಳ್ತಿದ್ನೇನೋ.
ದೊಡ್ಡವರು ಅತ್ತೆ, ಆ ಥರ ಎಲ್ಲ ಮಾತಾಡಬಾರ್ದು. ನಾನೇನಂತ ಘನ ಕಾರ್ಯ ಮಾಡಿಲ್ಲ ಬಿಡಿ ಅತ್ತೆ. ಇಲ್ಲಪ್ಪ, ನಿನ್ನ ತಂಗಿ ಜೀವನ ಹಂಗಿದ್ರೂ ಕೂಡ ಯೋಚನೆ ಮಾಡದೆ ಆ ಹೆಣ್ಮಗಳು ಜೀವನ ಕಾಪಾಡಿದ್ಯಾ, ಜೀವ ಕಾಪಾಡಿದ್ಯಾ. ನಿನಗೆ ಎಷ್ಟು ಹೇಳಿದ್ರೂ thanks ಸಾಕಾಗಲ್ಲಪ್ಪ. ಹೆಮ್ಮೆಯಿಂದ ಹೇಳ್ಕೊಬೋದು, ನನ್ನ ಅಳಿಯ ಒಬ್ಬ ಮಾನವೀಯತೆ ಇರೋ ಮನುಷ್ಯ ಅಂತ. ನನಗಂತೂ ತುಂಬ ಖುಷಿ ಆಗುತ್ತಪ್ಪ ನಿನ್ನಂಥ ಅಳಿಯನ ಪಡೆದಿದ್ದಕ್ಕೆ. ನೀವೆಲ್ಲ ನನಗೆ ತುಂಬ ಹೊಗಳಿ ಹೊಗಳಿ ಅಟ್ಟಕ್ಕೇರಿಸ್ತಿದ್ರ. ನಾನು ಮಾಡಿರೋ ಘನಕಾರ್ಯ ಏನೂ ಇಲ್ಲ ಅಂತ ಅವಾಗಿಂದ ಹೇಳ್ತಿದ್ದೀನಿ. ರೂಪ ಆದರೂ ಒಂದೇ, ಸೌಮ್ಯ ಆದರೂ ಒಂದೇ. ಸ್ಥಿತೀಲಿ ನನ್ನ ತಂಗಿ ರೂಪ ಇದ್ದಿದ್ರೂ ನಾನು ಮಾಡ್ತಿರ್ಲಿಲ್ವಾ, ಅದೇ ಥರ ಸೌಮ್ಯ ಕೂಡ ನನ್ನ ತಂಗಿ ಅಂದ್ಕೊಂಡೇ ಮಾಡಿದ್ದೀನಿ. ಏನೆಲ್ಲ ಸಮಸ್ಯೆ ಬಗೆಹರಿದ್ವಲ್ಲ, ಅದೆಲ್ಲ ನೆನಪಿಸ್ಕೊಂಡು ಯಾಕೆ ಸುಮ್ಮನೆ ನೆಮ್ಮದಿನ ಹಾಳು ಮಾಡ್ಕೊತೀರ? ಇವತ್ತು ಖುಷಿ ಖುಷಿಯಾಗಿರಿ, ಹೋಗಿ ಏನಾದರೂ ಮಾಡ್ಕೊಂಡು ತಿನ್ನಿ, ಇವತ್ತಾದರೂ ಹೊಟ್ಟೆ ತುಂಬ ತಿನ್ನಿ.
ಸರಿಯಪ್ಪ, ನೀನು ಇರಪ್ಪ. ಹ್ಞೂ, ಯಾತಾದ್ರೂ ಅಡುಗೆ ಮಾಡ್ತೀನಿ ಹೋಗಿ.
ಅತ್ತೆ, ಇವತ್ತು ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ನೀವೇನು ಹೋಗಿ ಅರಾಬರೀಲಿ ಅರ್ಜೆಂಟಲ್ಲಿ ಮಾಡೋದು ಬೇಡ, ನಿಧಾನಕ್ಕೆ ಮಾಡಿ. ಸ್ವಲ್ಪ ತಲೆನೋವ್ತಿದೆ, ಕಾಫಿ ತಗೊಂಬಾ.
ಹಾಂ ಸರಿ ರೀ, ತಗೊಂಬರ್ತೀನಿ.
ಬಾ ಮಗನೇ, ನಿನ್ನ ಜೊತೆ ಆಟ ಆಡಿಕೊಂಡು ಎಷ್ಟೋ ದಿನ ಆಗೈತೆ. ನಾವಿಬ್ಬರು ರೂಮಲ್ಲಿ ಹೋಗೋಣ, ನಿಮ್ಮಮ್ಮ ಕಾಫಿ ತಗೊಂಬರ್ತಾಳೆ ಬಾ.
ಹ್ಞೂ ಹ್ಞೂ ಕಾಫಿ ಮಾಡ್ಕೊಡ್ತೀಯ? ನಾನೇ ಬಂದು ಮಾಡಿಕೊಡ್ಲೆ? ಹೇಳಮ್ಮ, ನಾನೇ ಮಾಡಿ ತಗೊಂಡು ಹೋಗ್ತೀನಿ. ನಾನೇ ಮಾಡಿ ತಗೊಂಡು ಹೋಗ್ತೀನಿ ಬಿಡಮ್ಮ, ಆಮೇಲೆ ಅಡುಗೆ ಮಾಡೋಣ. ಪ್ರಿಯಮ್ಮ, ಇವತ್ತೇನಾದರೂ ಹಬ್ದೂಟ ಮಾಡ್ಕೊಂಡು ಉಣ್ಣೋಣ ನಿಧಾನಕ್ಕೆ, ನಾನೇ ಮಾಡ್ತೀನಿ ಹೇಳು. ಅಳಿಯಂದ್ರಿಗೆ ಅದೇನೋ ಕಾಫಿ ಅಂತ ತಗೊಂಡೋಗು.
ಇವತ್ತು ಖುಷಿ ಆಯ್ತೇನೆ, ದಿನಾ ಕೊರಗ್ತಿದ್ದಲ್ಲ, ಅಯ್ಯೋ ನನ್ನ ಮಗ ಸೊಸೆಯರು ದೂರ ಇದ್ದಾರೆ, ಏನಾಗುತ್ತೋ ಏನೋ, ನಮ್ಮ ಸೌಮ್ಯನ ಮೇಲೆ ಪ್ರಾಣನೇ ಇಟ್ಕೊಂಡಾನೆ ನನ್ನ ಮಗ, ಹಂಗೆ ಹಿಂಗೆ ಉಳಿತಾಳೋ ಇಲ್ವೋ, ಡಾಕ್ಟ್ರು ಏನು ಹೇಳ್ತಿಲ್ಲ ಅಂತ ಹೇಳಿ ಎಷ್ಟು ಇದನ್ನು ಮಾಡ್ತಿದ್ದಲ್ಲೇ, ಇವತ್ತು ನೆಮ್ಮದಿಯಾಗಿ ಉಂಡು ಮನಿಕೇಳೆ.
ಹ್ಞೂ ಮಾತೇನೋ ಎಲ್ಲರೂ ಸುಲಭನಾಗ ಹೇಳ್ತಾರೆ, ಎತ್ತು ತಾಯಿ ಮನಸ್ಸು ಏನು ಅಂಬೋದು ಅವ್ರಿಗೆ ಗೊತ್ತಿರ್ತೈತೆ, ನಿನ್ಗೇನು ಗೊತ್ತು? ಹೆಂಗೋ ನಮ್ಮ ಪುನಿ ಮನ್ಸಾಗ ಅವಳನ್ನ ಬದುಕಿಸ್ಕೋಬೇಕು ಅಂತ ಇತ್ತು, ಬದುಕಿಸ್ಕೊಂಡ. ಅವಳಿಗೂ ಬದುಕಬೇಕು ಇನ್ನೂ ಆಯುಷ್ ಇತ್ತು. ಅದಕ್ಕೆ ದೇವರು ಯಾವುದೋ ಒಂದು ರೂಪದಲ್ಲಿ ಯಾರೋ ಒಬ್ಬರು ಸಹಾಯ ಮಾಡಿ ಇಂಥ ಹೋಗ್ರಿ ಅಂತ ಹೇಳಿದ್ದಕ್ಕೇನೆ ಕರ್ಕೊಂಡು ಹೋಗೋಕ್ಕಾಗಿದ್ದು. ಹೆಂಗೋ ನಮಗೆ ಇರೋ ಹೊತ್ತಿಗೆ ದುಡ್ಡು ಇರೋ ಹೊತ್ತಿಗಾದ್ರೂ ಉಳಿಸ್ಕೊಂಡ್ವಿ. ಆದರೆ ಇಂಥ ಕಾಯಿಲೆ ಬಂದು ಉಳಿಸ್ಕೊಂಬಕ್ಕೆ ದುಡ್ಡಿಲ್ಲ ಅಂದರೆ ಎಷ್ಟೋ ಜನ ಹಿಂಗೇನೆ ಹಂಗೆ ಸತ್ತೋಗ್ತಾರೆ ಪಾಪ. ಆಗಲ್ಲ, ಇನ್ನೇನು ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹಂಗೆ ಬಿಟ್ಬಿಡ್ತಾರೆ. ಅದು ಹಂಗೆ ಇನ್ನೂ ಉಳ್ಬಣ ಆಗಿ ಹಂಗೆ ತೀರ್ಕೊಂತಾರೆ. ಏನೋ ನಮಗೆ ಒಂದಿಟ್ಟು ಇರೋ ಹೊತ್ತಿಗೆ ಇವತ್ತು ಕಾಪಾಡ್ಕೊಂಬಕ್ಕಾತು. ಅದೇ ದುಡ್ಡಿಲ್ಲ ಎಂದಿದ್ರೆ ಅದು ಹೆಂಗೆ ಕಾಪಾಡ್ಕೊಂತಿದ್ವೇಳು? ಇಲ್ಲಿ ಜೋಸ್ ಲಕ್ಷ ಆಗೈತೆ.
ಆಗೈತೆ, ಯಾರಿಗೋಸ್ಕರ ಆಗೈತೆ ಬಿಡು, ನನ್ನ ಸೊಸೆಗೋಸ್ಕರನೇ ತಾನೆ. ಇದು ಓಟು ಏನು ಮಾಡ್ಕೊಂಬನ್ ಇರೋದೆಲ್ಲ, ಇರೋರು ಇಬ್ಬರೇ, ಒಂದು ಹೆಣ್ಣು ಒಂದು ಗಂಡು. ಇನ್ನೇನು ನಮ್ಗೆ ನಮ್ಮ ಪ್ರೀತಿನೂ ಘನವಾಗಿ ಇದ್ದಾರೆ. ಏನು ನಮ್ಗೆ ಇರೋದ್ರಾಗ ಏನು ನಮ್ಮದು ಒಂದು ನಾಲ್ಕೈದು ಎಕರೆ ಹೋದ್ರೂ ಪರವಾಗಿಲ್ಲ ಕಣೆ. ಹ್ಞೂ ಇವಾಗೇನು ಎಲ್ಲ ಬಗೆಹರೀತಲ್ಲ ಸಮಸ್ಯೆ ಎಲ್ಲ.
ಏನು ಗೊತ್ತಿಲ್ಲೇನ್ರಿ, ನೀವು ನಮಗೆ ಧೈರ್ಯ ಹೇಳ್ತೀರ, ಸೊಸೆಗೋಸ್ಕರ ಐದು ಎಕರೆ ಜಮೀನೇ ಮಾರಿದ್ದೀರ ನೀವು, ಆಹಾ ನಿಮಗೇನು ಪ್ರೀತಿ ಇಲ್ಲ ಅಂತ ಅನ್ನೋ ಥರ ಮಾತಾಡ್ತೀರ, ಯಾರಿಗೂ ತೋರ್ಸ್ಕೊಂಬಲ್ಲ. ಹ್ಞೂ ಅದೆಲ್ಲೆಲ್ಲ ಇದಾವೋ ಜಮೀನು ನಮಗೆ ಗೊತ್ತಿಲ್ಲ, ಅಂಥದ್ರಾಗೆ ಐದು ಎಕರೆ ಮಾರಿ ದುಡ್ಡು ಕೊಟ್ಟಿರೋದು ನನಗೇನು ಗೊತ್ತಿಲ್ಲೇನು? ನಿಮಗೇನು ಪ್ರೀ ಸೊಸೆ ಮೇಲೆ ಪ್ರೀತಿ ಇಲ್ಲ ಅನ್ನೋ ಥರ ಮಾತಾಡ್ತಿದ್ದೀರ.
ಮತ್ತು ಏನು ಸುಮ್ಮನೆ ಆಗುತ್ತೇನೆ? ಯಾರೂ ಉಳಿಯಲ್ಲ ಅಂತಲೇ ಏನು ಉಳಿಯಲ್ಲ, ಕರ್ಕೊಂಡೋಗ್ರಿ ಸುಮ್ಮನೆ ಯಾಕೆ ಅಲ್ಲಿಗೆಲ್ಲ ಕರ್ಕೊಂಡೋಗ್ತೀರ ಫಾರಿನ್ಗೆಲ್ಲನ, ಅಲ್ಲಿ ಕರ್ಕೊಂಡೋಗ್ಬೇಕಂದ್ರೆ ಸುಮ್ಮನೆ ಆಗುತ್ತೆ, ಏಟು ದುಡ್ಡೆಲ್ಲ ಖರ್ಚಾಗುತ್ತೆ ಅಂತ ಎಲ್ಲರೂ ಬೇಡ ಬೇಡ ಅಂತ ಅಂದ್ರೂ ನನ್ನ ಮಗಂಗೆ ಏನಾದರೂ ಮಾಡಿ ಉಳಿಸ್ಕೋಬೇಕೆಂಬ ಅವನ ಆಸೆನ ಯಾಕೆ ದುಡ್ಡಿಲ್ಲ ಅಂತ ಹಿಂದಕ್ಕೆ ಎಳಿಬೇಕು ಅಂತನ ಇರೋ ಬರೋದೆಲ್ಲ ಕೊಟ್ಟು ಅದಕ್ಕೆ ಐದು ಎಕರೆನೂ ಮಾರಿದೆ ಕಣೆ. ಏನಾತೆ ಇವಾಗ ಒಂದು ಜೀವ ಉಳೀತು ಬಿಡೆ. ಏನು ಜಮೀನೇನು ಇವತ್ತಲ್ಲ ನಾಳೆಗೆ ನಾವು ಕೊಂಡ್ಕೊಬೋದು, ಆದರೆ ಜೀವ ಕೊಂಡ್ಕೊಂಬಕ್ಕಾಗುತ್ತೇನೆ? ಇವತ್ತು ನೋಡಿ ಎಷ್ಟು ಖುಷಿಯಾಗಿದ್ದೀವಿ. ಐದು ಎಕರೆ ಏನೇ, ಐದು ಎಕರೆ ಅಲ್ದಿರ ಹತ್ತು ಎಕರೆ ಬೇಕಾದ್ರೂ ಮಾರಿ ನನ್ನ ಸೊಸೆಗೆ ಕೊಡ್ತಿದ್ದೆ ಕಣೇ.
ಬಿಡಿ, ಎಲ್ಲರ ಆಸೆಯಂತೆ ಹೆಂಗೋ ಬದುಕಿದ್ಲು. ಅವಳ ಜೀವ ಗಟ್ಟಿಗಿತ್ತು ಅನಿಸುತ್ತೆ, ಆಯಸ್ಸು ಇನ್ನೂ ಇತ್ತು ಅನಿಸುತ್ತೆ, ಅದಕ್ಕೆ ಉಳ್ಕೊಂಡ್ಲು.
ಸರಿ ಸರಿ, ಹ್ಞೂ ಅಳಿಯಂದರು ಇಲ್ಲೇ ಇದ್ದಾರೆ, ಹೋಗಿ ಯಾತನ ಮಾತಾಡು, ನಮ್ದು ಆಮೇಲೆ ಮಾತಾಡ್ಕೊಂಬನ್ನಿ.
ಹ್ಞೂ ಇವತ್ತು ಹಬ್ದೂಟನೇ ಮಾಡ್ತೀನಿ ಕಣ್ರಿ.
ಅಯ್ಯಮ್ಮ ಆಯಿತು, ಮಾಡಿ ಉಂಬಕ್ಕಿಗೆ ಹೋಗು. ಮಗಳು ಅಳಿಯ ಬಂದರೆ ಮೊಮ್ಮಗ ಇದ್ದಾನೆ, ಅವ್ರಿಗೆಲ್ಲ ಏನು ಬೇಕು ಅದನ್ನು ನೋಡ್ಕೆ. ನನಗೊಂದಿಟ್ಟು ಕೆಲಸ ಐತೆ, ಅತ್ತಾಗ ಹೊಲ್ದ ಕಡೆಗೆ ಹೋಗಿ ಬರ್ತೀನಿ. ಆ ತೆಂಗಿನಕಾಯಿ ಎಲ್ಲನ ಗಾಳಿಗೆಲ್ಲ ಬೀಳ್ತಾವೆ, ಯಾರಾನ ತೆಂಗಿನಕಾಯಿ ಕೀಳೋರು ಬಂದರೆ ಕೀಳಿಸ್ಬೇಕು, ಹಂಗೆ ನೋಡ್ಕೊಂಬತ್ತೀನಿ ಹೊಲ್ದಕ್ಕೆ ಹೋಗಿ.
ಹಾಂ ಸರಿ ರೀ, ಹೋಗಿ ಬರೋಗ್ರಿ.